ಕಲೆಗಡಮ್ಮ, ಕಲೆಗಡ ಪಾಪ.
ಕಲೆಗಾರ.
ಭಾರಿ ಕಲೆಗಡ.
ಆತನ.
ಎಷ್ಟು ನಾಟಕ ಮಾಡಿದ್ದೀರಾ ನಾವು ಅಪ್ಪನ ಜೊತೆ?
ನಾನು ಆಡಿಲ್ಲ.
ಹಾ, ಡೈಲಾಗ್ಗಳು ನೋಡಿದೀರಾ?
ಡೈಲಾಗ್ಗಳು ಅಪ್ಪ ಆಡಿದ್ದು, ಅಪ್ಪ ಆಡ್ಸಿರೋದು.
ಆತನಂತ ಶಕ್ತಿವಂತ ಇಲ್ಲ ಇಲ್ಲ ಅಂತ ಹೇಳಿ.
ಅಪ್ಪಗೆ ಬರೇ ಪ್ಯಾಂಟ್ ಶರ್ಟ್ಗಳು, ಒಳ್ಳೆ ಬೂಟ್ಸ್ಗಳು ತಿಕ್ಕಡ ತಂದು ಕೊಡ್ತಿದ್ರು ನಾಟಕದವ್ರು.
ಅದೇ.
ಮಾತುಗಳು.
ನಾನು ನೋಡ್ದೆ, ನಾನು ನೋಡಿದ್ದೀನಿ, ನಾನು ನೋಡಿ.
ಹೂನಮ್ಮ, ನನ್ನ ಕಂದದಪ್ಪ ಅದು ಡ್ರಾಮಾಲು ಫಸ್ಟ್ ಇಯರ್ ಆಡಣಿಂದೆ ಈರ ಆಡಣ ಫಸ್ಟ್ ಡ್ರಾಮಾಲ್ ಕೊಲಿಮಾರ ಆಡಟ್ಲ మన ಊರ್ನಾಗ ಯಾರು ಆಡಿಂಡ್ಲದು ఇక్కడ అందరూ ఇదైపోతారు కదా.
ನಾನು ಬರ್ತಿದ್ದೆ, ಡೈಲಾಗ್ ನಿಮಗೆ ಕಲಿಸ್ಬೇಕಾದ್ರೆ ನಾನು ಬರ್ತಿದ್ದೆ, ನೋಡ್ತಿದ್ದೆ. ಕರಡಿಗೆ ಒಂದೇಟು ಅದೇ ಸಣ್ಣನೇ ಕರಡಿಗೆ ಒಂದೇಟು ಬಿಡ್ತಿದ್ರೆ ಹೆಂಗೆ ನಾನು ಇಟ್ಟು ಬೀಳ್ತಿದ್ದೆ ಅವಾಗ.
ನನ್ನ ಕಣಪ್ಪ ನೀನು. ಕೆತ್ತರಾಜ ದೊಡ್ಡಪ್ಪ ಅಂತ ಇದ್ದಾನ ಅಲ್ಲಿ ಊರಾಗ ಸತ್ತೋದ ತಾನು ಅಪ್ಪ ರಾವಣಾಸುರನ್ ಪಾಟ್ ಕಟ್ಟಿದ್ದ ಬಯಲಾಟದಾಗ. ಒಂದು ಮಾತು ತಪ್ಪಿದ್ರೆ ಕಟ್ಕ ತಗೊಂಡು ಅಪ್ಪಗೆ ಹಂಗೆ ಸುಮ್ಮನೆ ದಪ್ಪ ಅಂತ ಕೊಡೋಣ. ಈತ ಸಾವುಕಾರ ಬರ್ತದ ಮಾತು ಹೇಳ್ಕೊಡಕ್ಕೆ.
ಅದೇ ಅದೇ ನೋಡ್ದೆ, ನೋಡಿದ್ದೀನಿ, ನೋಡಿದ್ದೀನಿ ಸಣ್ಣನವಾಗ.
ನಾವು
ಇಲ್ಲ ಇಲ್ಲಪ್ಪ, ನಿಜವಾಗ್ ನೋಡಿದ್ದೀನಿ, ಕಲ್ತಿದ್ದೀರಾ ಗೊತ್ತು.
ಎಲ್ಲರನ್ನು ತುಳಿದು ಬಿಡ್ತಾರೆ ಅಲ್ಲಿಗೆ. ಅದು ಕಲಿಗೆ ಬೆಲೆ ನಿಲ್ದಂಗ್ ಮಾಡಿದ್ದಾರೆ. ಅಲ್ಲ, ಇದು
ಅವಾಗ ಯಾವ ಗದ್ಲ ಗಲಾಟೆ ಇಲ್ಲ. ಅವಾಗ ಯಾವ ಪೊಲೀಸ್ ಇಲ್ಲ, ಯಾವ್ದಿಲ್ಲ, ಯಾವ್ದು ಹಿಂಗ ರೋಡ್ ಜಾಮ್ ಇದ್ದಿಲ್ಲ.
Correct correct.
ದೇವ್ರ ಸಕಲ್ ಸುಳ್ಳಾಳ ಹಾಗೆ ಶಿಸ್ತ.
ನಾನು ಸಣ್ಣ ಹುಡುಗ ಆದ್ರೂ ನೀವೆಲ್ಲ ನೈಟ್ ಊಟ ಮಾಡಿದ ತಕ್ಷಣ ಮನೆಗೆ ಬಂದು ಕರ್ಕೊಂಡು ಹೋಗ್ತಿದ್ರಿ.
జామ్
ಆತಂದ್ರೆ ನಮ್ಗೆ ಅಷ್ಟು ಆಸೆ.
Correct correct.
ಅಲ್ಲ, ನಾನು ಇವಾಗ ನಾನು ಎದೆ ಮುಟ್ಕೊಂಡು ಹೇಳ್ತೀನಿ. ಇವತ್ತಿಗೂ ನಾನು ಆತನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ನಂಬಿರೋದು. ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ.
ನೆನಪಲ್ಲ.
ಎಷ್ಟು ವರ್ಷ ಮಾಡಿಸಿದೀರಾ ನಾಟಕ?
ಎಷ್ಟು ನಾಟಕ ಆಡ್ದಾರ ಅಂತ ಅಪ್ಪ ಗೊತ್ತು.
ಅಪ್ಪ ಗೊತ್ತು.
ನಾಟಕ ಆಡ್ದಾರ ಅಂತ ನಮಗೂ ಗೊತ್ತಿಲ್ಲ ಅದು. ಇದಂತ ಕರೆಕ್ಟ್. ಬರೇ ತಂದಪ್ಪ ಅಂತ ನಮ್ಮಪ್ಪ ಆಡ್ತಿದ್ದ.
ವಿಜಯ್ ಮೇಷ್ಟ್ರು ಬಂದ್ರ?
ಹಾ.
ವಿಜಯ್ ಮೇಷ್ಟ್ರು ಅಂದ್ರೆ ಹೆಸರು.
ಯಾರೋ ಒಂದು ಮೇಷ್ಟ್ರು ಇದ್ರು ಹಳವರಾಗ ಜಾಜೂರವ್ರು.
ವಿಜಯ್
ಹಾ, ಅವರೆಲ್ಲ ಒಂದು ಸಿಸ್ಟಮ್ ಇವ್ರದ್ದು.
ಮಾಮಯ್ಯ.
ಹಾ, ಅವರೆಲ್ಲ ಒಂದು ಜತ್ಗಾರಗಳವ್ರು. ಅಂದ್ರೆ ನಿಮ್ಮ ಅಪ್ಪ ಸಣ್ಣನವಾಗ, ಅವರೇ ದೊಡ್ಡವರು. ಅವ್ರ ಜೊತೆಗೆ ನಿಮ್ಮ ಅಪ್ಪ ಕಲೆಗಾರ. ಹೂನಪ್ಪ.
ಎಲ್ಲ ಕರೆಕ್ಟ್ ಕರೆಕ್ಟ್, ನೋಡಿದ್ದೀನಿ ನಾನು, ಗೊತ್ತು.
ಅಂದ್ರೆ ಕಲೆ ತವರೂರು.
ದೊಡ್ಡ ದೊಡ್ಡ ಮೇಷ್ಟ್ರು.
ಯಾತು ಶಕ್ತಿ ಪ್ರಸಾದ್ ಈ ಊರಾಗ ಬಂದು ಹೋಗ್ಬೇಕಂದ್ರೆ ಹೆಂಗ?
ಶಕ್ತಿ ಪ್ರಸಾದ್, ಉಮಾಶ್ರೀ.
ರಾಜೇಶ್.
ರಾಜೇಶ್.
ತಿರ್ಗಾ ಯಾರು ಬ್ಯಾಂಕ್ ಜನಾರ್ದನು.
ಬ್ಯಾಂಕ್ ಜನಾರ್ದನ್.
ತಿರ್ಗಾ ಇನ್ನು ಬಹಳ ಜನ ಬಂದಿದ್ರು.
ನಮ್ಗೆಲ್ಲ ಗೊತ್ತು. ಕೊಲಮು ಓದಕ್ ಹೋಗಿ ಅಮ್ಮ ಮುದ್ದೆ ಇಡ್ತಿದ್ಲ ಅಂದ್ರೆ ನಿಮ್ಮಮ್ಮ ಸುಡ್ ಸುಡ ಮುದ್ದೆ ಬೇಳೆ ಸಾರು ಅವನ ಜನ ತಿಂದ್ರ ಅಮೃತ ತಿನ್ನಂಗಾಗತ್ತೆ.
ಅದು ಆಗಿನ ಮುದ್ದೆನೆ ಆಗಿನ ಸಾರನೆ ಅದು ಬೇರೆ ವಿಷಯ.
ಹಿಂಗೆ ಅವಾಗ.
ಏ, ನಾವಮ್ಮ ಮುದ್ದೆ ಮಾಡ್ಕೊಡ್ಬೇಕಾದ್ರ?
ಅಲ್ಲಲ್ಲ.
ತುಂಬಾ ಮುದ್ದೆ ಕೊಡ್ತಿದ್ಲ ನಮ್ಮ ತಾಯಿ.
ನಾವು ಗಾಡಿಗೆ ಮನೆಯಾಗಿದ್ವಿ.
ನಾವೆಲ್ಲ ತಿಂದಿದ್ದು
ಎಲ್ಲ ನಾವೆಲ್ಲ ಅನುಭವಿಸಿರೋರೆ.
ಅದೇ, ಅದೇ.
ನಾವೇನೇನು ಸುಖವಾಗಿ ಬಂದವರಲ್ಲ.
ನಾವು ಕಷ್ಟ ಮಾಡೇನೆ ಬದುಕಿರೋದಕ್ಕೆ ನಾವು ಈ
ಯಾಕಂದ್ರೆ ಅದನ್ನ ಒಂದ್ ಎರಡು ಮಾತು ನಮ್ಮದು ಇರೋದು ಎದೆಗಿರೋದು
ಈಗ ಹೊಲ ನಿಮ್ಮದು ಎಷ್ಟು ಗೊತ್ತಾ? ನಾವು ತಗೊಂಡಿರೋದು. ನಾವು ದುಡ್ಡು ತಗೊಂಡಿಲ್ಲೇ. 24 ಎಕರೆ ಜಮೀನು ನಿಮ್ಮದೇ.
ಹಾ.
24 ಎಕರೆ ಜಮೀನು ನಿಮ್ಮದು.
ಅವ
ನಮ್ಮ ತಾತನವರು ಮುತ್ತಾತನವರು
ಏ, ಅಲ್ಲ, ನಿಮ್ಮ ಅಪ್ಪರಿಗೆ ಕೊಟ್ಟಿದ್ದು.
ನಮ್ಮ ಅಪ್ಪರಿಗನ?
ಈಗ ಇಲ್ಲಿಂದ
20 ಎಕರೆ.
24 ಎಕರೆ.
24 ಎಕರೆ ಫ್ರೀಯಾಗಿ ಕೊಟ್ಟಿದ್ದಾರ?
ಫ್ರೀಯಾಗ.
ಹೋಲಿ ಬಿಡ್ರಿ, ಅದೇ ನೆನೆಸ್ಕೊಬೇಡ್ರ ಅದು.
ಅಂದ್ರೆ ಅದು ಕೊಡ್ತಾರೆ.
ಏನಣ್ಣ ಅದು ನಮ್ಮಂಗೆ.
ವಾತ ಆಸ್ತಿ.
ಇಲ್ಲಿಂದ ಈ ಕಡೆ ಇದೈತಲ್ಲ.
ಅದೇ ಅದೇ.
ರಾಮಾಂಜನಪ್ಪಂದು ಅಲ್ಲಲ್ಲ, ಓಬಜ್ಜನ ಇದು ರಾಮಾಂಜನಪ್ಪರ್ದು ಕೂಡ ಸೇರ್ತಾ.
ಹೌದು. ಅದೆಲ್ಲ ಸೇರಿ ನಿಮ್ಮದೇ ಅದು.
ಎಲ್ಲ 100 ಎಕರೆ ಪ್ಲಾಟ್ ಅದು.
100 ಎಕರೆ ಪ್ಲಾಟ್ ಅದು.
ನೀವೇನ್ ಬಡವರಲ್ಲ.
ಓಬಜ್ಜ 12 ಎಕರೆ ತಗೊಂಡಿರೋದು ನಿಮ್ಮದೇ. 24 ಎಕರೆ ನಮ್ಮದೇ, ನಿಮ್ಮದೇ. ರಾಮಲಿಂಗಪುರದಿ ಕಟ್ಟಿ ಕಟ್ಟಿ ತಗೊಂಡ್ ಕಟ್ಕೊಂತ ಎಲ್ಲ ನಿಮ್ಮದೇ ಅದು ಹೊಲ.
ಇವ್ರು ನೆನೆಸ್ಕಂತಾರ ಇಲ್ಲಪ್ಪ, ಇವರೆಲ್ಲ ಕೊಟ್ಟಿದ್ದು?
ಅವ್ರು ನೆನ್ಸ್ಕೊಂಬಲ್ಲ.
ನೆನೆಸ್
ನಾವು ನೆನೆಸಲ್ಲ, ನಾವು ನೆನೆಸಲ್ಲ ಅಂದ್ಕೊಂಬಿಡು.
ಈಗ ನಾವು ಯಾಕಂತಂದ್ರೆ ಅವ್ರನ್ನ ಒಂದು ನಮ್ದೇ ಇದಿಲ್ಲ, ನಂದು ಇವರೆಲ್ಲ ದಾಟಿದ್ಮೇಲೆ ನಂದು ಅಲ್ಲ.
ಅದೇ ಅದೇ.
ನಾನು ಕೋರ್ಟು ಕಚೇರಿ ಎಲ್ಲ ಹೊಲ್ದು ನಾನು ಬಿಡಿಸ್ಕೊಂಡಿರೋದು ನಮ್ಮ ಸಾರ್ ಗೊತ್ತು.
ನಿಮ್ದ್ರಾಗ ನಾವು ಬದುಕೋದು ಇವತ್ತು ಹಂಗೆ ನಾವು ನಮ್ಮ ಅಪ್ಪರ್ದಕ್ಕೆ ದುಡ್ತಾರಲ್ಲಿ.
ಹೌದನ್ ಸರ್? ನಾನು ಎಷ್ಟು ನೋವು ಪಟ್ಟಿದ್ದೀನಿ.
ಇಲ್ಲ, ಅಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತೀನಲ್ಲ, ಒಬ್ಬ ತಾತ ಮಾತಾಡಿಸ್ತಾನೆ, ಏನ್ ಸ್ವಾಮಿ ಚೆನ್ನಾಗಿದೆ ಅಂತೇಳಿ. ಅಯ್ಯೋ ತಾತ, ನಾನು ಸ್ವಾಮಿ ಅನ್ಬೇಡ, ಉಮೇಶ್ ಅಂತಾನೆ ಕರಿ ಅಂತೀನಿ ನಾನು.
ಅಲ್ಲ ಅಲ್ಲ ಅಲ್ಲ, ಮಾತು ಈಗ ನಮ್ಮ ಸೊಸೆ ಬಗ್ಗೆ ಏ, ತಾಯಪ್ಪ ಅಂದ್ರೆ ಅದು ಕೇಳ್ತಾರ.
ಸಾರ್ ಅಂತ ಯಾಕೆ? ಈಗ ನಾನು ನಿನ್ ಹೇಳ್ಕೊಂಬ ನಾನು.
ಸೊಸೆ ಸೊಸೆನೇ. ನಮ್ಗೇನು ಮಾತು ಹೆಂಗ್ ಬೇಕಾದ್ರೆ ಮಾತಾಡ್ಬೋದು.
ಆಗೋತ ಈ ತಲೆಗಳು ಹೋದ್ಮೇಲೆ ಆಗೋತಿಲ್ಲ ಯಾರ್ಯಾರ.
ಹಂಗೆ.
ಮುಗ್ದೋಯ್ತು ಕತೆ.
ಆ ನಾಟಕ ಅಂತೂ ಬಿದ್ದೋಯ್ತು ಅದು.
ಅದನ್ನ ಮಾತ್ರ.
ನಾಟಕ.
ಇವಾಗ ನಮ್ಮ ಊರಾಗ ಯಾರು ಹೆಸರು ತಾಂಬರಲ್ಲ ನಾಟಕ ಆವತ್ತು ಮುಗ್ದೋಗ್ಬಿಡ್ತು.
ಸ್ವಲ್ಪ ಇದನ್ನ
ನೋಡಂತೇಳಿ ಎಲ್ಲ.
ಇಬ್ಬರನ್ನ ಮಾತ್ರ ಕಾಪಾಡೋ ಜವಾಬ್ದಾರಿ ನಿಂದು.
ಏ ಹೂನಪ್ಪ.
ಇದೊಂದು ಮಾತು ಹೇಳಿದೀನಿ, ನೀನ್ ಏನ್ ಬೇಕಾದ್ರೆ ಮಾಡು. ನಾನು ಹಿಂಗೆ ನಾನು ಎದೆ ಎದೆ ಮಾತಾಡೋದು.
ಇಲ್ಲ, ನೋಡ್ಕೋಬೇಕಪ್ಪ.
ನಾನು ಹೆಂಗ್ ಹಂಗ್ ಮಾತಾಡೋನಲ್ಲ, ಅವ್ರಿಗೆ ಗೊತ್ತೈತೆ. ಅಪ್ಪಯ್ಯ ಅಮ್ಮಯ್ಯನ್ ಮಾತ್ರ ನೀನು ಜೀವ ಇರೋ ತಕನ ಅವ್ರನ್ನೊಬ್ರನ್ನ ಇಬ್ಬರನ್ನ ಕಾಪಾಡ್ಬಿಡು.
ಅದೇ ಅದೇ ಅದೇ.
ಬರೋಣ ಸಮಯ.
ಹೊಲ್ಟ್ರಾ?
ತಗೊಂಡೋಗ ಡ್ರಮ್ಮು.
ಹಾ, ಆಯ್ತು. ಮಂಗಳವಾರ ದಿವಸ ಸ್ವಲ್ಪ ಅಲ್ಲಿರಪ್ಪ, ಜವಾಬ್ದಾರಾಗಿ ನಾನು ಕರಿತೀನಿ.
ಬರ್ತೀನಿ ಹೇಳ.
ಪೂಜೆಗೆ ಒಂದು ಮಟ್ಟರಾಗಿ ಇದು ಮಾಡ್ಬಿಡ. ನಾವು ನಮ್ಮನ್ನ ನಾಲ್ಕು ಜನ ಕೈ ಬಿಡ್ತಾರೆ ಹೊಸ್ದಾಗೆ, ಅದಕ್ಕೆ ನಿನ್ನ ಕರೆಯತ್ತಾನ ಇವಾಗ.
ಆಯ್ತು ಹೇಳು.
ಹಾ.